ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಪೆಟ್ರೋಲ್ ಬಂಕ್ನಲ್ಲಿ ಮೋಸ ರೊಚ್ಚಿಗೆದ್ದ ಗ್ರಾಹಕ ಮೋಸ ಮಾಡಿಲ್ಲ ಎಂದು ವ್ಯವಸ್ಥಾಪಕನ ಹಠ ಬಂಕ್ ಸಿಬ್ಬಂದಿ ಮೋಸ ಕಂಡು ರಿಯಾಲಿಟಿ ಚೆಕ್ ಮಾಡಿದ ಗ್ರಾಹಕ ಹೌದು ವೀಕ್ಷಕರೇ ಪೆಟ್ರೋಲ್ ಹಾಕಿಸಿಕೊಂಡ ಗ್ರಾಹಕರಿಗೆ ಬಂಕ್ ಸಿಬ್ಬಂದಿ ಮೋಸ ಮಾಡಿದ್ದಾನೆ ಎಂದು ಗ್ರಾಹಕನು ಆಕ್ರೋಶ ವ್ಯಕ್ತಪಡಿಸಿ ಬಂಕ್ ವ್ಯವಸ್ಥಾಪಕರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ ಘಟನೆ ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದ ಸಮೀಪದಲ್ಲಿರುವ ಇಂಡಿಯನ್ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿದೆ ಎಸ್ ಚಿಂತಾಮಣಿ ನಗರದ ಮಂಜುನಾಥ್ ಆಚಾರ್ ಅಪ್ಪ ಎಂಬುವವರು ತಮ್ಮ ವಾಹನಗಳಿಗೆ ಇನ್ನೂರ ಇಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಂಡಾಗ ಪೆಟ್ರೋಲ್ ಹಾಕುವುದರಲ್ಲಿ ಕಡಿಮೆ ಹಾಕಿ ಮೋಸ ಮಾಡಲಾಗಿದೆ ಎಂದು ಗ್ರಾಹಕರು ಬಂಕ್ ಸಿಬ್ಬಂದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಪೆಟ್ರೋಲ್ ಪಂಪ್ ರೀಡಿಂಗ್ ಸರಿಯಾಗಿ ತೋರಿಸಿದರೂ ಮೋಸ ಮಾಡಲಾಗಿದೆ ಎಂದು ತನ್ನ ವಾಹನದಲ್ಲಿ ಹಾಕಿಸಿದ್ದ ಪೆಟ್ರೋಲ್ ಅನ್ನು ತೆಗೆಸಿ ರಿಯಾಲಿಟಿ ಚೆಕ್ ಮಾಡಿದ್ದಾನೆ ಇನ್ನು ಬಂಕ್ನಲ್ಲಿ ಇದ್ದ ವ್ಯವಸ್ಥಾಪಕ ವಿನಯ್ ಪೆಟ್ರೋಲ್ ಹಾಕುವಾಗ ಯಾವುದೇ ರೀತಿಯ ಮೋಸ ಮಾಡಿಲ್ಲ ಎಂದು ಸುಖಾಸುಮನಿ ಆರೋಪ ಮಾಡಲಾಗುತ್ತಿದೆ ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಿರುವ ಪ್ರತಿಯೊಂದು ದೃಶ್ಯಗಳು ಸಿಸಿಟಿವಿ ಹಾಗೂ ನಮ್ಮ ಸಿಸ್ಟಂನಲ್ಲಿ ಸರಿಯಾಗಿವೆ ಬಂಕ್ ಹೆಸರು ಕೆಡಿಸಲು ಈ ರೀತಿ ಮಾಡಲಾಗುತ್ತಿದೆ ಎಂದು ವ್ಯವಸ್ಥಾಪಕನ ವಿನಯ್ ಸ್ಪಷ್ಟಪಡಿಸಿದ್ದಾನೆ ಪೆಟ್ರೋಲ್ ಹಾಕ್ಸೋಕ್ ಬರ್ತೀವಿ ಬೇರೆ ಅವ್ರಿಗೆ ಅರವತ್ತು ರೂಪಾಯಿ ಸ್ಪೀಡ್ ಮಾಡಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿ ನೂರು ರೂಪಾಯಿ ಹಾಕಿದ್ದಾರೆ ಪೆಟ್ರೋಲ್ ಬಂದಿಲ್ಲ ಮತ್ತೆ ತೆಗಿ ಅಂದರೆ ಇವರು ಗಾಂಜಾಲಿ ಮಾಡ್ತಾ ಇದ್ದಾರೆ ಯಾವ ಪೆಟ್ರೋಲ್ ಬಂತು ಎಲ್ಲಿ ಎಚ್ ಪಿ ಪೆಟ್ರೋಲ್ ಇಂಡಿಯನ್ ಆಯಿಲ್ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಈಗ ನಿಮ್ಗೆ ಏನು ಮೋಸ ಆಗಿದೆ ಪೆಟ್ರೋಲ್ ಮೋಸ ಆಗಿದೆ ಯಾವ್ದು ಇನ್ನೂರ ಇಪ್ಪತ್ತಿಗೆ ಹಾಕಬೇಕು ಅಂದರೆ ಬೇರೆ ಅವ್ರಿಗೆ ಅರವತ್ತಿಗೆ ಹಾಕಿ ಮತ್ತೆ ನಂಗೆ ಇನ್ನೂರ ಇಪ್ಪತ್ತಿಗೆ ಹಾಕಿದ್ದಾರೆ ಅದೇ ಅದೇ ಇದರಲ್ಲಿ ಏನು ಅರವತ್ತು ರೂಪಾಯಿ ಹೋಯ್ತಲ್ಲ ಅವ್ರದ್ದು ಹೇಳಿದ್ರೆ ಏನು ಹೇಳ್ತಾರೆ ಇಲ್ಲ ಹಾಕಿದ್ದೀವಿ ಅಂತ ಮತ್ತೆ ಇವಾಗ ತೆಗ್ಸಿದ್ದೆ ಪೆಟ್ರೋಲ್ ಇಲ್ಲ ಅಲ್ಲದೆ ಹ್ಞೂ ಏನು ಮಾಡ್ತೀರಾ ಯಾವಾಗ ನೀವು ಹಾಕ್ಸಿದ್ದು ಪೆಟ್ರೋಲ್ ನೋಡಿ ಇಲ್ಲೇ ಇದೆ ಅದು ಡಿಯೋ ಟೂ ವೀಲರ್ ಡಿಯೋ ಟೂ ವೀಲರ್ ಲಕ್ಷಣಕ್ಕೆ ಏನು ಗೊತ್ತು ಈಗ ಅವ್ರಿಗೆ ಹಂಗೆ ಇಟ್ಕೊಂಡೆ ಅಲ್ಲೇ ಪೆಟ್ರೋಲ್ ಹತ್ರ ಹಂಗೆ ಎಲ್ಲ ಹತ್ರನೇ ಇಟ್ಕೊಂಡೆ ಸರ್ ಎಲ್ಲ ಹಾಕಿದ್ದಾರೆ ಮುಂಚಿತ ಪೆಟ್ರೋಲ್ ಹೋಯ್ತು ಯಾರನ್ನು ಕೇಳೋಣ ಅವ್ರು ಸಿಬ್ಬಂದಿನ ಕೇಳಿದ್ರೆ ಅವ್ರೇನೋ ಮಾತಾಡ್ತಾ ಇದ್ದಾರೆ ಫೀಡ್ ಇದೆ ಬೀಡಿದೆ ಇಲ್ಲ ಅದು ತೋರಿಸ್ತೇವೆ ಇದು ತೋರಿಸ್ತೀವಿ ಅಂತ ಇದ್ದಾರೆ ಏನು ತೋರಿಸೋದು ಅಲ್ಲೇ ನಮ್ಗೆ ಕಾಣಿಸ್ತಾ ಇತ್ತಲ್ಲ ನಾವು ಕಿಶೋರ್ ಸ್ಕೂಲಿಂದ ಮಗುನ ಕರ್ಕೊಬಂದು ಇಲ್ಲಿ ಆಲ್ರೆಡಿ ನಂಗೆ ಮೂರ್ತಿ ದಿನದಿಂದ ನಂಗೆ ಮೋಸ ಆಯಿತು ಒಂದು ನಾಲ್ಕೈದು ರೂಪಾಯಿ ಆಯ್ತು ಕಟ್ ಮಾಡಿದ್ರು ಅವರು ಅಲ್ಲ ಅವ್ರು ಏನು ಮಾಡಿದ್ರು ಅಂತಂದ್ರೆ ಚಿಲ್ಲರೆ ಇಲ್ಲ ಅಂತ ಕಲಿಸ್ಬಿಟ್ರು ಸರಿ ಆಯಿತು ಬೆಳಿತು ಬಿಟ್ಟು ಬಿಡು ನೋಡ್ರಿ ನಾ ಇನ್ನೇನು ಮಾಡೋಕ್ಕಾಗೋದು ಚಿಲ್ಲರೆ ಇಲ್ಲ ಅಂತಂದ್ರೆ ನಾವು ಏನು ಆಗಲ್ಲ ಸರಿ ಆಯ್ತು ನೆಕ್ಸ್ಟ್ ಟೈಮ್ ನಾನು ಹಾಕೋ ಆಗ್ಬೋದು ನಾನು ನೆನ್ಪಿರ್ತೀನಿ ಅವ್ರಿಗೆ ಆಗಲ್ಲ ಇವತ್ತು ಡಿಒಗೆ ಎರಡು ಲೀಟರ್ ಪೆಟ್ರೋಲ್ ಹಾಕ್ಸಕ್ಕಂತ ಇವ್ರು ಬಂದಿದ್ದಾರೆ ಜಸ್ಟ್ ಅದರಲ್ಲಿ ಎರಡು ಲೀಟರ್ ಐತೆ ಇನ್ನೊಂದು ಎರಡು ಲೀಟರ್ ಹಾಕೋದ್ರೆ ಅರವತ್ತು ರೂಪಾಯಿಗೆ ಫಸ್ಟ್ ಹಾಕಿದೆ ಹಂಗೆ ಕಂಟಿನ್ಯೂ ಮಾಡಿ ಹಾಕಿದ್ರೆ ಅದ್ರಲ್ಲಿ ಮೋಸ ಆಗೈತೆ ಪೆಟ್ರೋಲ್ ಬಂದಿಲ್ಲ ಪೆಟ್ರೋಲ್ ಬಂಕ್ ಅಲ್ಲಿ ಈ ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಬಂದಿಲ್ಲ ಪೆಟ್ರೋಲ್ ಬಂಕ್ ಎಲ್ಲಿರೋದು ಸರ್ ಇದು ಸಿವಿಲ್ ಬಸ್ ಸ್ಟ್ಯಾಂಡ್ ಇದು ಹೆಸರು ಗೊತ್ತಿಲ್ಲ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಈ ಬಂಕ್ ಅಲ್ಲಿ ಜಾಸ್ತಿ ಮೋಸ ಆಗ್ತಿದೆ ಓ ನಾನು ಕೇಳಿದ್ರೆ ಹೇಳ್ತಾ ಗೊತ್ತಾ ನಿಮ್ಮ ಸೇಲ್ಸ್ ಮ್ಯಾನೇಜರ್ ಮಾತಾಡುವ ಅಂತಂದ್ರೆ ತೋರಿಸ್ಕೋನಿಗೆ ಕೆಪಾಸಿಟಿ ಇದೆ ಅಂತ ನಾವು ಏನು ಮಾಡೋದಕ್ಕೆ ಸರಿ ಸರ್ ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ ನಮ್ಮ ಅವ್ರದ್ದು ನಮ್ಮ ನಮ್ಗೆ ಹೆಂಗ್ ಸರ್ ಸಿಗುತ್ತೆ ಇವಾಗ ನಾವು ಕಸ್ಟಮರ್ ಇಲ್ಲಿ ಬರೋದು ಕಸ್ಟಮರ್ ನಾವು ಬರ್ತೀವಿ ಹಾಕ್ಕೊಂಡು ಹೋಗ್ತೀವಿ ನಮ್ಮ ಕರ್ತವ್ಯ ಅಷ್ಟೇ ಅವರು ಇದರಲ್ಲಿ ಮೋಸ ಮಾಡಿದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ನಾವು ನೋಡ್ಕೋಬೇಕು ಇವಾಗ ನಾವು ಎಷ್ಟೋ ಟೆನ್ಷನ್ ಇರ್ತೀವಿ ಮಗುನ ಕರ್ಕೊಂಡೋಗುತ್ತೆ ಅರ್ಜೆಂಟಾಗಿ ಕರ್ಕೊಂಬಂದಿರ್ತೀವಿ ಹಾಕ್ಸ್ಕೊಳ್ಳೋಕ್ಕೆ ಕೀ ತೆಗಿತೀವಿ ಹಾಕ್ಸ್ಕೊತೀವಿ ಅಷ್ಟೇ ಹೊರ್ತು ನೋಡ್ತೀವಿ ಹೊರ್ತು ಇವಾಗ ಮನೆಗೆ ಅವ್ರು ಫಸ್ಟ್ ಸೇರಿಸ್ಬೇಕು ಆ ಟೆನ್ಷನ್ ನಾವಿರ್ತೀವಿ ಮತ್ತೆ ಮತ್ತೆ ಕೆಲ್ಸಕ್ಕೆ ಬರಬೇಕು ಅದು ಬಿಟ್ಬಿಟ್ಟು ಇವ್ರು ಈ ತರ ಮೋಸ ಮಾಡಿದ್ರೆ ನಾವು ನೋಡ್ಕೊಂಡಿರ್ಬೇಕಾಗುತ್ತಾ ಏನ್ ಸರ್ ಇವ್ರು ಝೀರೋ ನೋಡ್ಕೊಂಡಿರೋಕ್ಕಾಗುತ್ತಾ ಪೆಟ್ರೋಲ್ ಇವರು ಅದು ಓಪನ್ ಮಾಡಿ ಟೋಟಲ್ ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ ಏನಿದೆಯೋ ಅದೆಲ್ಲ ರಿಮೂವ್ ಮಾಡಿ ತೋರ್ಸಿದೀವಿ ಕಣ್ಣರ ತೋರ್ಸಿದೀವಿ ಅವ್ರಿಗೆ ಅರ್ಥ ಆಗೈತೆ ಅವ್ರಿಗೆ ಓನರ್ ಮಾತಾಡ್ರೆ ನಿಮಗೆ ಮಾತಾಡ್ಕೋಬೋಗು ಸೇಲ್ಸ್ ಸೇಲ್ಸ್ ಇದ್ರೆ ಯಾರೋ ಮಾಡ್ಕೋಬೋಗು ನಾವು ಮಾತಾಡಿದ್ವಿ ಆಲ್ರೆಡಿ ಅಂತವ್ರು ಏನು ಏನ್ ಮಾಡಿದ್ರು ಜನಗಳಿಗೆ ಮೋಸ ಆಗ್ತಾಯಿದೆ ಮೋಸ ಆಗ್ತಾಯಿದೆ ಸರ್ ಅಂಡರ್ ಪರ್ಸೆಂಟ್ ಆಗ್ತಿದೆ ಇದು ಜನ ಸರ್ ಇದು ಪಬ್ಲಿಕ್ ಇಶ್ಯೂ ಇದು ನಾಟ್ ಎ ಐ ಆಮ್ ಇಶ್ಯೂ ದಟ್ ಇಸ್ ಎ ಓನರ್ ಇಶ್ಯೂ ಇದು ಪಬ್ಲಿಕ್ ಇಶ್ಯೂ ಓಕೆ ದೇನ್ ಇದು ಸೇರಿಸಿ ಎರಡು ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕಿಸಿದ್ರು ಆಮೇಲೆ ಹೇಳ್ತಾರೆ ಬಂದಿಲ್ಲ ಚೆಕ್ ಮಾಡಿಲ್ಲ ನಾವು ನಾನು ಝೀರೋ ನೋಡಿದ್ದೀನಿ ಆದರೆ ಎರಡು ರೂಪಾಯಿ ಇಪ್ಪತ್ತು ಬಂದಿಲ್ಲ ಅಂತ ಹೇಳ್ತಾ ಇದ್ದರು ಸುಮ್ಮನೆ ಹಾಗೆ ಮಾತಿಗೆ ಮಾತು ಬೀಳೋದು ಬೇರೆಯವರೆಲ್ಲ ಯಾರ್ಯಾರೋ ಬಂದ್ಬಿಟ್ಬೇಕು ಜನರು ನಾವು ಹೇಳ್ತಾ ಇದ್ದೀವಿ ರೆಕಾರ್ಡಿಂಗ್ ಆಗುತ್ತೆ ನಮ್ಮಲ್ಲಿ ಪ್ರತಿಯೊಂದೂ ರೆಕಾರ್ಡಿಂಗ್ ಆಗುತ್ತೆ ಆಟೋಮೇಷನ್ ಇಲ್ಲಿ ಆ್ಯಂಡ್ ಕಾಂಪ್ಯೂಟ್ರಲ್ಲಿ ಇದೆ ನೀವು ಗನ್ ಎತ್ತಿದ ತಕ್ಷಣ ಇಲ್ಲಿ ರೆಕಾರ್ಡಿಂಗ್ ಪ್ರತಿಯೊಂದು ಆಗುತ್ತೆ ಅಂತ ಹೇಳಿದ್ರೂ ವಿಶ್ವಾಸ ಇಲ್ಲ ಅವ್ರಿಗೆ ಜನರಿಗೆ ಇಷ್ಟೆಲ್ಲ ಆಟೋಮೇಷನ್ ನಾವು ಮಾಡಿ ಕೂಡ ಜನರಿಗೆ ವಿಶ್ವಾಸ ಇಲ್ಲ ಅಂತಂದರೆ ಅದು ನಮಗೆ ತುಂಬ ಇದು ಇನ್ಸಲ್ಟ್ ಅದು ಆದರೂ ಕೂಡ ನಮ್ಮ ಹುಡುಗರಿಗೆ ಹೇಳಿಬಿಟ್ಟು ಆ ಪೆಟ್ರೋಲ್ ತೆಗೆದು ತೋರಿಸಿದೀವಿ ನೂರ ಇಪ್ಪತ್ತು ರೂಪಾಯಿ ಅಂದರೆ ಎರಡು ಲೀಟ್ರ್ ಬಂದಿದೆ ನನ್ನ ಗಾಡಿಯಲ್ಲಿ ಪೆಟ್ರೋಲ್ ಇದೆ ಅಂತಾರೆ ಆವಾಗ ಈಗ ನಿಮ್ಮ ಗಾಡಿಯಲ್ಲಿ ಎಷ್ಟು ಪೆಟ್ರೋಲ್ ಇರುತ್ತೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಈಗ ಸ್ವಲ್ಪ ನಾನು ಪಬ್ಲಿಕ್ಕಿಗೆ ಕೇಳ್ತಾ ಇರೋದೇನು ಈಗ ನಿಮ್ಮ ನಿಮ್ಮ ಗಾಡೀಲಿ ಪೆಟ್ರೋಲ್ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗುತ್ತಾ ಇಲ್ಲ ಆವಾಗಲೇ ಇವಾಗ ನಾವು ಎರಡು ಲೀಟ್ರ್ ತೆಗೆದು ತೋರಿಸಿದೀವಿ ಎರಡು ಲೀಟ್ರ್ ಬಂದಿದೆ ಅದನ್ನು ನಾವು ಓಪನ್ ಮಾಡಿ ತೋರಿಸಿದ್ದೀವಿ ಎರಡು ಲೀಟ್ರ್ ಹಾಕಿದ್ದು ತೋರಿಸಿದ್ದೀವಿ ಎಲ್ಲ ಮಾಡಿದ್ದೀವಿ ಆಟೋಮೇಶನ್ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡಿಂಗ್ ಆಗುತ್ತೆ ಪ್ರತಿ ಒಂದು ಗನ್ ಎತ್ತಿದ ತಕ್ಷಣ ರೆಕಾರ್ಡಿಂಗ್ ಆಗುತ್ತೆ ಸೊ ಜನರಿಗೆ ಯಾವಾಗಲೂ ವಿಶ್ವಾಸ ಇಡಬೇಕು ಯಾವುದೋ ಒಂದು ವಾಟ್ಸಪದ್ದು ಇಲ್ಲ ಬೇರೆ ಯಾವುದೋ ವಿಡಿಯೋಗಳನ್ನು ನೋಡಿಬಿಟ್ಟು ಎಲ್ಲ ಪೆಟ್ರೋಲ್ ಪಂಪ್ನವರು ಹಾಗೆ ಮಾಡ್ತಾರೆ ಅನ್ನೋದಲ್ಲ ಮಿನಿಮಮ್ ನಮ್ಮಲ್ಲಿ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಪೆಟ್ರೋಲ್ ಹಾಕಿಸ್ತಾರೆ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನವರು ಬರ್ತಾರೆ ಯಾರೂ ಕಂಪ್ಲೇಂಟ್ ಮಾಡೋದಿಲ್ಲ ಯಾರೋ ಒಂದಿಷ್ಟು ಜನ ಬಂದುಬಿಟ್ಟು ಸುಮ್ಮನೆ ಬೇಕು ಅಂತ ಮಾಡಿದಾಗ ಏನಾಗುತ್ತೆ ನಮಗೆ ಒಂಥರ ಅದರಿಂದ ಎಫೆಕ್ಟ್ ಆಗುತ್ತೆ ಆ ರೀತಿ ಆಗೋದು ಬೇಡ ಯಾವ್ಯಾವುದೋ ವಾಟ್ಸಪ್ ಮೆಸೇಜ್ಗಳನ್ನು ವೀಡಿಯೋಗಳನ್ನು ನೋಡಿ ಈ ರೀತಿ ಮಾಡಬೇಡಿ ನಿಮಗೆ ವಿಶ್ವಾಸ ಇದ್ದರೆ ನಾವು ಹೇಳ್ತಾ ಇದ್ದೀವಿ ನಮ್ಮ ಮೇಲೆ ವಿಶ್ವಾಸ ಇಡಿ ನಿಮಗೆ ಇವನ್ ಇದೀವಿ ನೀವು ಎಷ್ಟು ರೌಂಡ್ ಹೋಗಿ ಬರ್ತೀವೋ ನೀವು ರೆಗ್ಯುಲರ್ ಹೋಗಿ ಬನ್ನಿ ಕೂಡ ನಿಮಗೆ ಪ್ರಾಬ್ಲಮ್ ಆದರೆ ನಮ್ಮ ಹತ್ರ ಬನ್ನಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ ಅವ್ರಿಗೆ ಸೊ ಯಾವಾಗಲೂ ಒಂದು ಇಂಥ ಒಂದು ಆ್ಯಕ್ಟ್ ಇರ್ತವೆ ಇನ್ಸಿಡೆನ್ಸು ಇದನ್ನೆಲ್ಲ ಜನರು ಮರೆತು ನಮ್ಮ ಪೆಟ್ರೋಲ್ ಪಂಪ್ ಮೇಲೆ ವಿಶ್ವಾಸ ಇಡಿ ಅಂತ ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ನಿಮಗೇನಾದರೂ ಇಶ್ಯೂ ಇದ್ದರೆ ಗ್ರಾಹಕರಿಗೆ ಏನಾದರೂ ಇಶ್ಯೂ ಇದ್ದರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ ಬಂದು ಈಗ ಅಲ್ಲಿ ಇಲ್ಲ ಆಪಾದನೆ ಮಾಡಿರ್ತಾರಲ್ಲ ಈಗ ಜನರು ಅದನ್ನು ನಂಬ್ಕೊಂಡು ನೀವು ನೀವು ಇದನ್ನು ನಮ್ಮ ಪೆಟ್ರೋಲ್ ಬಂಕ್ ಮೇಲೆ ವಿಶ್ವಾಸ ಕಲ್ತ್ಕೊಳ್ಳಿಕ್ಕೆ ಹೋಗಬೇಡಿ ಯಾಕಂದರೆ ಒಂದಿಷ್ಟು ಜನರಿಗೆ ಬೇಕು ಅಂತಲೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥವ್ರು ಇರ್ತಾರೆ ಆಯ್ತಾ ಸೊ ಅಂಥವ್ರು ಮಾತನ್ನ ಮಾತನ್ನು ಕೇಳಬೇಡಿ ಅವರೇನೋ ಬಂದುಬಿಟ್ಟು ಗಲಾಟೆ ಮಾಡಿಬಿಟ್ಟು ಪೆಟ್ರೋಲ್ ಬಂಕಿಗೆ ಕಟ್ಟು ತರಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ ಬಟ್ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ ಆದರೆ ಆ ರೀತಿ ಭಾವನೆ ಪಬ್ಲಿಕ್ಕಿಗೆ ಬರಬಾರ್ದು ಯಾಕೆಂದರೆ ನಮ್ಮಲ್ಲಿ ಯಾವುದೇ ರೀತಿಯ ಮೋಸ ಆಗೋದೇ ಇಲ್ಲ ಫ್ರಮ್ ದ ಡೇ ಒನ್ ಮೇಡಮ್ ಅವ್ರ ಶಪಥ ಏನು ಮಾಡಿದ್ದು ಇಲ್ಲಿ ಬಂದಾಗ ನಾನು ಎಲ್ಲರಿಗೂ ಪ್ಯೂರ್ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಕೊಡ್ತೀವಿ ಅಷ್ಟೇ ಅಲ್ದೇನೆ ನಾವು ಯಾರ ಕಸ್ಟಮರ್ಗು ನಾವು ಮೋಸ ಮಾಡೋದಿಲ್ಲ ಅನ್ನೋದು ಜೆ ಕೆ ಸರ್ ಬಂದಾಗ ಅಲ್ಲಿ ಅವತ್ತು ಭಾಷಣ ಮಾಡಿದಾಗ ಮೇಡಮ್ ಅವರು ಓಪನ್ ಆಗಿ ಹೇಳಿದ್ದಾರೆ ಆಮೇಲೆ ಒಬ್ಬ ಲೇಡಿಯಾಗಿ ಅವರು ಇಷ್ಟೆಲ್ಲ ಪೆಟ್ರೋಲ್ ಬಗ್ಗೆ ನಡೆಸಿಬಿಟ್ಟು ನಮ್ಮಲ್ಲಿ ಯಾವುದೇ ಥರದ ಮೋಸನೂ ಆಗ್ತಾನೇ ಇಲ್ಲ ಆಗೋದೂ ಇಲ್ಲ ಆಟೋಮೇಶನ್ ನೀವೇ ರೆಕಾರ್ಡಿಂಗ್ ನೋಡ್ಕೊಳ್ಳಿ ಬೇಕಾದ್ರೆ ಅಲ್ಲಿ ಇವಾಗ ಸದ್ಯ ಅವ್ಳು ಹಾಕ್ತಾ ಇದ್ದಾನೆ ಎಷ್ಟು ಅವ್ನು ಹಾಕ್ತಾ ಇದಾನೆ ಅನ್ನೋದು ಈ ಪ್ರತಿಯೊಂದು ರೆಕಾರ್ಡಿಂಗ್ ಆಗುತ್ತೆ ಎಂಟು ಸಿ ಸಿ ಟಿವಿ ಕ್ಯಾಮೆರಾಗಳಿವೆ ಸಿ ಸಿ ಟಿವಿ ಕ್ಯಾಮರಾದಲ್ಲೂ ರೆಕಾರ್ಡಿಂಗ್ ಆಗುತ್ತೆ ಗನ್ ಎತ್ತಿ ವಾಪಸ್ ಇಟ್ಟಿಲ್ಲ ಅಂತ ಸುಳ್ಳು ಸುಳ್ಳು ಆಪಾದನೆ ಮಾಡಬೇಡಿ ದಯವಿಟ್ಟು ಯಾವ ಪೆಟ್ರೋಲ್ ಬಂಕ್ ಅಲ್ಲಿ ಈ ರೀತಿ ಮಾಡಲಿಕ್ಕೆ ಆಗೋದಿಲ್ಲ ಎಲ್ಲೋ ಒಂದ್ ಕಡೆ ಆಗಿರೋ ಕೇಸಿಂದ ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಹಂಗಾಗುತ್ತೆ ಅನ್ನೋದನ್ನ ನೀವು ತಪ್ಪಿರ್ಕೊಂಡು ದಯವಿಟ್ಟು ಜನರು ನಮ್ಮ ಮಾತನ್ನು ನಂಬಿ ಓಕೆ ಎಲ್ಲ ಪೆಟ್ರೋಲ್ ಬಂಕ್ನವರು ತಳ್ಳರಲ್ಲ ಓಕೆ